ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮಗೆ ಏನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ PM Vishwakarma ಯೋಜನೆ ಇದ್ರ ಬಗ್ಗೆ ತಿಳ್ಸೋಕೆ ಬಂದಿದ್ದೀನಿ. ಇದು ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಸಹ ಇದು ಜಾರಿ ಬಂದಿದ್ದು, ಆದರೆ ಇದಕ್ಕೆ ಲಕ್ಷಾನುಗಟ್ಟಲೆ ಫಲಾನುಭವಿಗಳಾಗಿದ್ದಾರೆ, ಅದರ ಲಾಭನೂ ಪಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಜನಕ್ಕೆ ಇನ್ನೂ ದೊರಕಿಲ್ಲ, ಅದು ದೊರಕುತ್ತೆ ಸ್ವಲ್ಪ ದಿನಗಳಲ್ಲಿ. ಆದರೆ ಅದಕ್ಕೆ ನಿಮಗೆ ಅರ್ಹತೆ ಏನಿರಬೇಕು, ನೀವು ಅಪ್ಲೈ ಮಾಡೋದಾದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ subscribe ಆಗಿಲ್ಲಂದರೆ ಪ್ಲೀಸ್ subscribe ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಯನ್ನು, ಈ ಯೋಜನೆ ನಿಮಗೆ ಸಿಕ್ಕಿದೆಯಾ ಅಥವಾ ಸಿಕ್ಕಿಲ್ವಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈಗ ಏನು ಅಂತೇಳಿದ್ರೆ, ನೀವು PM Vishwakarma ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ನೀವು ಯಾವುದು ಕೆಲಸ ಮಾಡ್ತಿರಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ ಫ್ರೆಂಡ್ಸ್. ಒಂದು ಬಡಗಿ ಆಗಿರಿದ್ರೆ, ದೋಣಿ ತಯಾರಿಕ ಆಗಿದ್ದರೆ, ಶಸ್ತ್ರಗಾರ ಆಗಿದ್ದರೆ, ಹಾಗೆ ಕಮ್ಮಾರಿಗಾದರೆ, ಕುಮ್ಮಾರ ಇದ್ದರೆ, ಸುತ್ತಿಗೆ ಮತ್ತು ಟೂಲ್ ಕಿಟ್ಟನ್ನು ತಯಾರು ಮಾಡೋನಾಗಿದ್ದರೆ, ಆಮೇಲೆ ಗೋಲ್ಡ್ ಸ್ಮಿತ್ತು, ಆಮೇಲೆ ಶಿಲ್ಪಿ, ಕಲ್ಲೊಡೆಯೋನು, ಆಮೇಲೆ ಚಾಪೆ ತಯಾರಕ, ನೇಕಾರ, ಪೊರಕೆ ತಯಾರಕ, ಗೊಂಬೆ ಮತ್ತು ಅಡಿಕೆ ತಯಾರಕ, ಬಟ್ಟೆ ತಯಾರಕ, ಟೈಲರು, ಇಷ್ಟು ಜನ ಉದ್ಯೋಗಿಗಳು ಇದಕ್ಕೆ ಫಲಾನುಭವಿಗಳಾಗಿರ್ತಾರೆ. ನೀವು ಇಷ್ಟು ಜನದಲ್ಲಿ ಇಷ್ಟರಲ್ಲಿ ಏನು ಕೆಲಸ ಮಾಡ್ತಿದ್ರು ಸಹ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಈಗ ಇದಕ್ಕೆ ಅರ್ಹತಾ ಮಾನದಂಡ ಏನಿರಬೇಕು ಅಂತೇಳಿದ್ರೆ, ನೀವು ಏನು ಎಲಿಜಿಬಿಲಿಟಿ ಹೊಂದಿರಬೇಕು ಅಂದರೆ, ಮೊದಲನೇದಾಗಿ ಇಷ್ಟು ಕೆಲಸ ಮೇಲೆ ಹೇಳಿದ್ದೀನಲ್ಲ, ಆ ಕೆಲಸಗಳಲ್ಲಿ ಒಂದು ಕೆಲಸದಲ್ಲಿ ನೀವು ಅಥವಾ ನಿಮ್ಮ ಕುಟುಂಬದವರು ಯಾರಾದರೂ ಒಬ್ಬರು ಇದರಲ್ಲಿ ಇದ್ಕೊಂಡು ಕೆಲಸ ಮಾಡ್ತಿರ್ಬೇಕಾಗುತ್ತೆ. ಹಾಗೆ ಕನಿಷ್ಠ 18 ವರ್ಷ ಸಂಪೂರ್ಣ ಪೂರ್ಣಗೊಳಿಸಿರ್ಬೇಕಾಗುತ್ತೆ. ನೀವು ಈ ಅಪ್ಲೈ ಮಾಡ್ತಿರಲ್ಲ, ಆ ಅಪ್ಲೈ ಮಾಡಿದಂತಹ ಕಳೆದ 5 ವರ್ಷಗಳಿಂದ ಈ ಕೆಲಸದಲ್ಲಿ ತೊಡಗಿಕೊಂಡಿರ್ಬೇಕಾಗುತ್ತೆ. ಮತ್ತೇನೆಂದರೆ, ಈ 5 ವರ್ಷಗಳಲ್ಲಿ ನೀವು ಯಾವುದೇ ರೀತಿ ಸಹ ಈ ಕೆಲಸದ ಮೇಲೆ ನೀವು ಸಾಲವನ್ನು ತೆಗೆದುಕೊಂಡಿರಬಾರ್ದು. ಏನು ಎಕ್ಸಾಂಪಲ್ ಅಂದರೆ PMEGP, ಹಾಗೆ PM Svanidhi, Mudra ಯೋಜನೆ, ಇಂಥ ಯೋಜನೆಗಳಿಂದ ನೀವು ಯಾವುದೇ ರೀತಿ ಸಾಲ ತೆಗೆದುಕೊಂಡಿರಬಾರ್ದು. ಅಂಥವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಹಾಗೆ ಇದು ಕುಟುಂಬದ ಒಬ್ಬರಿಗಾಗಿ ಮಾತ್ರ ಇದು ಮಾತ್ರ ಅಪ್ಲೈ ಮಾಡ್ಬೋದು. ಹಾಗೆ ಇದಕ್ಕೆ ಅನರ್ಹತೆ ಏನು ಅಂದರೆ, ಸರ್ಕಾರಿ ಸೇವೆಗಿರ್ತಾರಲ್ಲ ಅವ್ರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಂಗಿಲ್ಲ. ಇನ್ಯಾರಾದರೂ ಸಹ ಇದು ಕೆಲಸ ಮಾಡ್ತಿದ್ರೆ ಅಪ್ಲಿಕೇಶನ್ ಹಾಕ್ಬೋದು ಫ್ರೆಂಡ್ಸ್. ಹಾಗೆ ಸರ್ಕಾರಿ ಕೆಲಸ ಮಾಡ್ತಿದ್ದ ಅವ್ರ ಕುಟುಂಬದವರು ಸಹ ಇದಕ್ಕೆ ಅಪ್ಲಿಕೇಶನ್ ಹಾಕಂಗಿಲ್ಲ. ಇದಕ್ಕೆ ಏನೇನು ದಾಖಲಾತಿ ಬೇಕು ಅಂದರೆ, ಆಧಾರ್ ಕಾರ್ಡ್ ಬೇಕು, ಮೊಬೈಲ್ ನಂಬರ್ ಬೇಕು, ಬ್ಯಾಂಕ್ ಡೀಟೇಲ್ಸ್ ಬೇಕಾಗಿರುತ್ತೆ ಫ್ರೆಂಡ್ಸ್. ಈಗ ಹಾಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲದಿದ್ದರೆ ನಿಮ್ಮ ಕುಟುಂಬದವ್ರದ್ದು ಅಷ್ಟ್ರದ್ದು ಸಹ ಆಧಾರ್ ಕಾರ್ಡನ್ನು ಸಹ ಕೊಡಬೇಕಾಗುತ್ತೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದರೆ ನೀವು ಯಾರ ಹತ್ರ ಮಾಡಿಸ್ತೀರೋ ಅವ್ರದ್ದೊಬ್ರದ್ದು ಆಧಾರ್ ಕಾರ್ಡ್ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ಹಾಗೆ ಇಷ್ಟಿದ್ದು ನೀವು ಹೋಗಿ ನೀವು CSC ಕೇಂದ್ರಗಳಲ್ಲಿ ನೀವು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದಾಗುತ್ತೆ. ಗ್ರಾಮವನ್ನು, ಕರ್ನಾಟಕವನ್ನು ಇಲ್ಲೆಲ್ಲ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಮ ಹತ್ರ ಬ್ಯಾಂಕ್ ಡೀಟೇಲ್ಸು ಕಡ್ಡಾಯವಾಗಿರಬೇಕು, ಆಧಾರ್ ಕಾರ್ಡು ಕಡ್ಡಾಯವಾಗಿರಬೇಕು. ಇವೆರಡೂ ಸಹ ಇದ್ದರೆ, ಹಾಗೆ ನಿಮ್ಮ ಫೋಟೋವನ್ನು ಕೇಳ್ತಾರೆ, ಅದು ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ಇನ್ನೇನು ಬೇಕಾಗಿಲ್ಲ. ನೀವು ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮಗೆ ಒಂದು ಟ್ರೈನಿಂಗ್ ಥರ ಕರೆದು ಟೂಲ್ ಕಿಟ್ ಕೊಡ್ತಾರೆ. ಹಾಗೆ ನಿಮಗೆ ಇದಕ್ಕೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಸಾಲ ಸೌಲಭ್ಯನೂ ಸಹ ಇವರೇ ಮಾಡಿಸ್ಕೊಡ್ತಾರೆ. ಅದಕ್ಕೋಸ್ಕರ ಈ ಯೋಜನೆಯನ್ನು ನೀವು ಹೆಚ್ಚಿನಾಗಿ ಉಪಯೋಗಿಸ್ಕೊಂಡು ನೀವು ಒಂದು ಉದ್ಯಮದಾರರಾಗಲಿ ಅಂತೇಳಿ ಆಶಿಸ್ತಾ, thank you for watching. Please subscribe ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್.